ಹುಬ್ಬಳ್ಳಿಯಲ್ಲಿ ಹಾವು ಕಚ್ಚಿದ ಪರಿಣಾಮವಾಗಿ ಪ್ರಾಣ ಕಳೆದುಕೊಂಡಿದ್ದಾನೆ ನಗರದ ಚನ್ನಪೇಟೆ ಅಂಬೇಡ್ಕರ್ ಕಾಲೋನಿಯಲ್ಲಿ ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದಾಗಿ ಅಂಬೇಡ್ಕರ್ ಕಾಲೋನಿಯಲ್ಲಿ ನಾಲಾ ಇದ್ದು ವಿಷಪೂರಿತ ಹಾವುಗಳು ಸಾಕಷ್ಟು ಪ್ರಮಾಣದಲ್ಲಿ ಬರುತ್ತಿದ್ದು ಈ ಕುರಿತು ಮಹಾನಗರ ಪಾಲಿಕೆ ಮನವಿ ಕೊಟ್ಟರೂ ಕೂಡ ಅಧಿಕಾರಿಗಳು ಜಾನಕರುಡತನ ತೋರಿಸುತ್ತಿದ್ದಾರೆ ಇಷ್ಟೆಲ್ಲಾ ಪ್ರಾಣ ಹೋದರೂ ಕೂಡ ಸ್ಥಳಕ್ಕೆ ಭೇಟಿ ನೀಡದ ಜನಪ್ರತಿನಿಧಿಗಳು ಏನಿಲ್ಲ ಮೊನ್ನೆ ಅಕಾಲಿಕ ಮಳೆಯಿಂದ ಭಾರಿ ಸುರಿದ ಮಳೆಯಿಂದ ಚನ್ನಪೇಟೆ ಅಂಬೇಡ್ಕರ್ ನಗರದಲ್ಲಿ ಆ ಏನು ನಾಲಾ ಅಲ್ಲಿ ಹಾದು ಹೋಗೈತಿ ಆ ನಾಲಾದಿಂದ ಸಾಕಷ್ಟು ವಿಷಪೂರಿತ ಹುಳುಗಳು ಬರ್ತಾ ಬರ್ತಾಯಿದ್ದಾವಂತೇಳಿ ಈ ಹಿಂದೆ ಅಲ್ಲಿ ಸಂಬಂಧಪಟ್ಟ ಓಣಿಯ ಎಲ್ಲ ಅಧ್ಯಕ್ಷರು ಪಂಚರು ಸೇರಿ ಕಾರ್ಪೊರೇಷನ್ ಮಹಾನಗರ ಪಾಲಿಕೆಗೆ ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿದರೂ ಕೂಡ ಈವರೆಗೂ ಯಾವುದೇ ರೀತಿ ಅಧಿಕಾರಿ ಆಗಿರ್ಬೋದು ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಿರ್ಬೋದು ಅಲ್ಲಿ ವಿಸಿಟ್ ಕೊಟ್ಟಿಲ್ಲ ಹಾಗಾಗಿ ಮೊನ್ನೆ ಅದೇ ಏರಿಯಾದ ಆನ ಆನಂದ್ ಎಂಬ ಯುವಕ ಇವತ್ತು ಆ ಒಂದು ಪಾಲಿಕೆ ನಿರ್ಲಕ್ಷ್ಯದಿಂದ ಹಾವು ಕಡಿತದಿಂದ ಸತ್ಯದಾನ ಆ ಹಾವಿನ ಹೆಸರು ಕೊಳಕು ಮಂಡಲ ಅಂತೇಳಿ ಅದು ಪಡಿಯಪ್ಪ ಅಂತೇಳಿ ಅವ್ರಿಗೆ ನಿಕ್ ನಿಮ್ಮ ಆನಂದ್ ಅಂತೇಳಿ ನಾವೆಲ್ಲ ಕರಿತಿದ್ವಿ ಹಾಗಾಗಿ ಆ ಒಂದು ದುರಂತ ಯಾವ ರೀತಿ ನಿರ್ಲಕ್ಷ್ಯ ವಹಿಸಿದಂದ್ರೆ ಪ ಮಹಾನಗರ ಪಾಲಿಕೆಗೆ ಸಾಕಷ್ಟು ಕೊಟ್ಟರು ಈ ಅಲ್ಲಿರುವಂಥ ಜನರೆಲ್ಲ ಪೌರ ಕಾರ್ಮಿಕರ ಇವತ್ತು ಹುಬ್ಬಳ್ಳಿ ಸ್ವಚ್ಛ ಹಬ್ಬಪ್ಪ ಆಲ್ಮೋಸ್ಟ್ ಅಂದರೆ ಚನ್ನಪೇಟಿ ಅಂಬೇಡ್ಕರ್ ನಗರನ ಕಾರಣ ಆದರೆ ಅಲ್ಲಿ ಅಲ್ಲಿಯವ್ರಿಗೆ ಮಹಾನಗರ ಪಾಲಿಕೆ ಎಷ್ಟು ನಿರ್ಲಕ್ಷ್ಯ ವಹಿಸಿತ ಅಂದರೆ ಇವತ್ತು ಒಂದು ಒಂದು ಜೀವ ಹೋಗುವಂತ ಸಂದರ್ಭ ನಾವೆಲ್ಲ ಅನ್ಭವಿಸುವಂತ ನೋವನ್ನ ಆಗೇತಿ ಅವರು ಅಲ್ಲಿ ಏನ ನಾಲ್ದ ಕಡೆ ಒಂದು ರಿಸರ್ಚ್ ಮಾಡ್ಲಿಕ್ಕೆ ಹೋಗಿದ್ರ ಅದ ಸಡನ್ಲಿ ಒಂದು ಉಷ್ ಅಂದಾಗ ಕೈ ಸರ್ಸಾಕ ಸರ್ಸಿದ್ಕೊಳ್ಳೆ ಕೈಗೆ ಹೊಡೆದ ಸರ್ ಅದು ಕೈಗೆ ಹೊಡೆದ ನಂತರ ಅಲ್ಲಿಂದ ಅದು ಸ್ವಲ್ಪ ಚಕ್ರ ಬಂದಂಗ್ಕೊಳ್ಳಿ ನಾವು ಇಮಿಡಿಯೆಟ್ಲಿ ತಂದು ಇಮಿಡಿಯೆಟ್ಲಿ ಹಾವ್ ಹಿಡ್ದಾರವ್ರು ಹಿಡಿದ ಕೂಡ ಹಾವು ಸಮೇತ ಯಾವ ಹಾವು ಅಂತ ಇಲ್ಲಿ ಕೆಮಿಸಿ ವೈದ್ಯಾಧಿಕಾರಿಗಳು ಕೇಳ್ತಾರೆ ಸೊ ಅದನ್ನು ಚೀಲದ ಚೀಲದಾಗ ಕಟ್ಕೊಂಡ್ ಬಂದ್ಕೊಳ್ಳೇನ ಕೈ ಕಡದತ್ತಲ್ಲ ಅವ್ನ್ಗೆ ಗೊತ್ತಾಗಿಲ್ಲ ಅದು ವಿಸಕಾರಿ ಹಾವು ಅಂತೇಳಿ ಸೊ ಹಾಗಾಗಿ ಇವತ್ತು ನಿನ್ನೆ ರಾತ್ರಿ ಅವರ ಈ ಚಿಕಿತ್ಸೆ ಫಲಿತ ಫಲಿತಾರಿ ಆಗದೆ ಇದು ಇದೆಲ್ಲ ದಿವ್ಯ ನಿರ್ಲಕ್ಷ್ಯ ಮಾನರ ಪಾಲಿಕೆ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಕೆಲಸ ಮಾಡ್ತಾರೆ ಅವರು ಅವರು ಹಾಕಿದ್ರಲ್ಲಿ ಒಂದು ಅಂಗವಿಕಲ್ರಿದ್ರು ಅಲ್ಲೇ ಓಣಿ ಮುಂದೆ ಒಂದು ಹಾಕಿ ಜೀವನ ನಡೆಸಿದ್ರೆ ಅವ್ರಿಗೆ ಹೆಂಡತಿ ಮಗನೂ ಇದ್ದಾರೆ ಹಾಗಾಗಿ ಇದನ್ನು ಎಲ್ಲ ಸಮಾಚಾರ ಹುಬ್ಬಳ್ಳಿ